ನಮಸ್ಕಾರ ಸ್ನೇಹಿತರೆ, ಕರುನಾಡ ಸುದ್ದಿ ಕನ್ನಡತಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಆಷಾಢ ಮಾಸದ ಕೊನೆಯ ದಿನವಾದ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಆಚರಣೆ ಮಾಡಲಾಗುತ್ತದೆ. ಇದನ್ನು ಜ್ಯೋತಿರ್ಭೀಮೇಶ್ವರ ವ್ರತ, ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ ಎನ್ನುವಂತಹ ಹಲವಾರು ಹೆಸರುಗಳಿಂದ ಕರೆಯಲ್ಪಡಲಾಗುತ್ತದೆ. ಈ ದಿನ ವಿವಾಹಿತ ಮಹಿಳೆಯರು ತನ್ನ ಪತಿಯ ಆಯುಷ್ಯ ಹಾಗೂ ಶ್ರೇಯಸ್ಸಿಗಾಗಿ ಶಿವ ಹಾಗೂ ಪಾರ್ವತಿ ದೇವರನ್ನ ಶ್ರೀ ಜ್ಯೋತಿರ್ಭೀಮೇಶ್ವರ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಕನ್ಯೆಯರು ಸಹ ಉತ್ತಮ ಗುಣಗಳಿಂದ ಕೂಡಿದಂತಹ ವರ ಸಿಗಲೆಂದು ಈ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಸ್ನೇಹಿತರೆ, ಭೀಮನ ಅಮಾವಾಸ್ಯೆಯನ್ನು ಪಾರ್ವತಿ ದೇವಿ ರುದ್ರದೇವನಾದ ಶಿವನ ಅನುಗ್ರಹ ಪ್ರಾಪ್ತಿಗಾಗಿ ಆಚರಿಸಲ್ಪಡುವಂತಹ ವ್ರತ. ಪುರಾಣಗಳ ಪ್ರಕಾರ ಪರಮೇಶ್ವರನು ಪಾರ್ವತೀ ದೇವಿಯ ತಪಸ್ಸಿಗೆ ಒಲಿದು ಅವರ ವಿವಾಹ ಮಹೋತ್ಸವ ನಡೆದದ್ದು ಇದೇ ದಿನ. ಹಾಗಾಗಿ ಈ ದಿನ ಬಹಳ ವಿಶೇಷ ಹಾಗೂ ಮಹತ್ವವುಳ್ಳದಾಗಿದೆ. ಭೀಮ ಎಂಬುದು ರುದ್ರದೇವರ ಹಲವಾರು ಹೆಸರುಗಳಲ್ಲಿ ಒಂದು. ಅಪರಿಮಿತ ಬಲ, ಭಕ್ತರ ಮನೋಭಿಕ್ಷೆ ಈಡೇರಿಸುವಂತಹ ಸದ್ಗುಣಗಳಿರುವಂತಹ ರುದ್ರದೇವನನ್ನು ಭೀಮ ಎಂದು ಕರೆಯಲ್ಪಡುತ್ತಾಗುತ್ತದೆ. ಹಾಗಾಗಿ ಈ ವ್ರತವನ್ನು ಭೀಮನ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ ಹೊರತು ಮಹಾಭಾರತದ ಭೀಮನಿಗೂ ಈ ವ್ರತಕ್ಕೂ ಯಾವುದೇ ಸಂಬಂಧವಿರುವುದಿಲ್ಲ. ಈ ದಂತಕಥೆಯನ್ನು ಸ್ಕಂದ ಪುರಾಣದ ಪ್ರಕಾರ ಹೇಳುವುದಾದರೆ, ಬಹಳ ವರ್ಷದ ಹಿಂದೆ ರಾಜನೊಬ್ಬ ತನ್ನ ಮಗನಿಗೆ ಅದ್ಧೂರಿಯಾಗಿ ಮದುವೆ ಮಾಡಬೇಕೆಂಬ ನಿರ್ಧಾರ ಮಾಡಿರ್ತಾನೆ. ಆದರೆ ರಾಜನ ಮಗ ಅಕಾಲಿಕ ಮರಣಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ರಾಜ ತನ್ನ ಸತ್ತ ಮಗನಿಗೆ ಮದುವೆ ಮಾಡಲೇಬೇಕು ಎಂದು ನಿರ್ಧರಿಸ್ತಾನೆ. ಯಾರು ತನ್ನ ಮಗನನ್ನು ಮದುವೆಯಾಗುವರೋ ಅವರಿಗೆ ಅಪಾರ ಸಂಪತ್ತು ಕೊಡುವುದಾಗಿ ಘೋಷಿಸುತ್ತಾನೆ. ಈ ವಿಷಯ ಕೇಳಿದಂತಹ ಒಬ್ಬ ಬ್ರಾಹ್ಮಣ ತನ್ನ ಬಡತನ ನೀಗಿಸಿಕೊಳ್ಳಲು ತನ್ನ ಮಗಳೊಂದಿಗೆ ಮದುವೆ ಮಾಡಿಸಲು ನಿರ್ಧರಿಸುತ್ತಾನೆ. ರಾಜನ ಅಂತಿಮ ಕ್ರಿಯೆಯನ್ನು ನಡೆಸಲು ಭಗೀರಥಿ ನದಿಯ ತೀರದಲ್ಲಿ ಎಲ್ಲ ಸಿದ್ಧತೆ ನಡೆಯುತ್ತಿರುವಾಗ ಇದ್ದಕ್ಕಿದ್ದಂತೆಯೇ ಗುಡಿಲು ಸಿಡಿಲು ಸಹಿತ ಮಳೆ ಬರಲು ಶುರುವಾಗುತ್ತದೆ. ಈ ಮಳೆಯ ಆರ್ಭಟಕ್ಕೆ ಜನರೆಲ್ಲ ಓಡಿ ಹೋಗುತ್ತಾರೆ. ಆ ಜಾಗದಲ್ಲಿ ಆ ಹೆಣ್ಣು ಮಗಳು ಹಾಗೂ ರಾಜಕುಮಾರನ ಶವ ಬಿಟ್ಟರೆ ಇನ್ನೇನು ಉಳಿದಿರೋದಿಲ್ಲ. ಆ ದಿನ ಆಷಾಢ ಮಾಸದ ಬರುವಂಥ ಕೊನೆಯ ಅಮಾವಾಸ್ಯೆಯ ದಿನವಾಗಿರುತ್ತದೆ. ಜೊತೆಗೆ ಆ ಹುಡುಗಿಯ ತಾಯಿ ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುವುದು ನೆನಪಾಗಿ ಆಕೆ ಕೂಡಲೇ ಭಗೀರಥಿ ನದಿಯ ತೀರದಲ್ಲಿ ಸ್ನಾನ ಮಾಡಿ ಎರಡು ಮಣ್ಣಿನ ದೀಪವನ್ನು ರಚಿಸಿ ಮರದ ಬೇರನ್ನೇ ಬತ್ತಿಯಾಗಿ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಸಲ್ಲಿಸುತ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿ ಶಿವ ಪಾರ್ವತಿ ಪ್ರತ್ಯಕ್ಷರಾಗಿ ನಿನಗೆ ಏನು ವರಬೇಕು ಕೇಳು ಎಂದಾಗ ಆಕೆ ಆತನ ಗಂಡ ನನ್ನ ಪತಿಯನ್ನು ಬದುಕಿಸಿಕೊಡಿ ಎಂದು ಬೇಡುತ್ತಾಳೆ. ಶಿವ ಪಾರ್ವತಿಯರು ಕೂಡಲೇ ಅದಕ್ಕೆ ಮೆಚ್ಚಿ ಅಸ್ತು ಎಂದು ಅವಳಿಗೆ ಆ ಒಂದು ಭಾಗ್ಯವನ್ನು ಕರುಣಿಸುತ್ತಾರೆ. ಈ ಒಂದು ಪುರಾಣದ ಪ್ರಕಾರ ರಾಜನು ಕೊನೆಗೆ ಬದುಕಿ ಅವರಿಬ್ಬರು ನೂರಾರು ವರ್ಷಗಳ ಕಾಲ ಅನ್ಯೋನ್ಯವಾಗಿ ಜೀವನವನ್ನು ನಡೆಸುತ್ತಾರೆ. ಈ ಘಟನೆ ನಡೆದ ನಂತರ ಜ್ಯೋತಿರ್ಭೀಮೇಶ್ವರ ವ್ರತ ಮತ್ತಷ್ಟು ಪ್ರಸಿದ್ಧಿಯನ್ನು ಪಡೆಯುತ್ತದೆ ಹಾಗೂ ಎಲ್ಲ ಹೆಣ್ಣು ಮಕ್ಕಳು ಈ ವ್ರತವನ್ನು ಮಾಡಲು ಪ್ರಾರಂಭಿಸುತ್ತಾರೆ ಎಂದು ಪುರಾಣ ಹೇಳುತ್ತದೆ. ಈ ಭೀಮನ ಅಮಾವಾಸ್ಯೆಯ ವ್ರತವನ್ನು ಗೃಹಿಣಿಯರು ಬೆಳಗ್ಗೆ ಅಥವಾ ಸಂಜೆ ಯಾವುದೇ ಶುಭ ಮುಹೂರ್ತದಲ್ಲಾದರೂ ಆಚರಣೆ ಮಾಡಬಹುದು. ಮೊದಲಿಗೆ ಕೈಗೆ ಕಂಕಣವನ್ನು ಕಟ್ಟಿ ಶಿವ ಪಾರ್ವತಿಯನ್ನು ಧ್ಯಾನಿಸಿ ವ್ರತ ಕೈಗೊಳ್ಳಬೇಕು. ತದನಂತರ ಎಲ್ಲ ಪೂಜಾ ಸಾಮಗ್ರಿಗಳ ಜೊತೆಗೆ ನೈವೇದ್ಯವನ್ನು ಕೂಡ ಮುಡುಪಾಗಿಟ್ಟು ಮೊದಲು ಗಣಪತಿಯನ್ನು ನೆನೆದು ನಂತರ ಭೀಮೇಶ್ವರನ ಪೂಜೆಯನ್ನು ಮಾಡಿ ತದನಂತರ ಗಂಡನ ಪಾದಪೂಜೆಯನ್ನು ನೆರವೇರಿಸಬೇಕು. ಇದರಿಂದ ತಮ್ಮ ಮಾಂಗಲ್ಯ ಭಾಗ್ಯ ಹಾಗೂ ಅರ್ ಅರಿಶಿಣ ಕುಂಕುಮದ ಎಲ್ಲ ಸೌಭಾಗ್ಯವು ಗಟ್ಟಿಯಾಗಿ ಇರುತ್ತದೆ ಎನ್ನುವುದು ಈ ಪದ್ಧತಿಯ ಮುಖ್ಯ ವಾಡಿಕೆ ಸ್ನೇಹಿತರೆ. ಹಾಗೆ ನಮ್ಮ ಹಿರಿಯರು ಹೇಳಿರೋ ಪ್ರಕಾರ ಯಾವುದೇ ಆಚರಣೆಯಾಗಲಿ ಅದರ ಉದ್ದೇಶ ಗೊತ್ತಿದ್ದರೆ ಅದರಿಂದ ಸಿಗುವಂಥ ಫಲ ಹೆಚ್ಚು ಎಂದು ಹೇಳುತ್ತಾರೆ. ಹಾಗಾಗಿ ನಾವು ಈ ಒಂದು ವ್ರತದ ಮಹತ್ವ, ಇದರ ಹಿನ್ನೆಲೆಯನ್ನು ತಿಳಿದು ನಾವು ಪೂಜಿಸುವುದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೂ ಹಾಗೂ ಎಲ್ಲ ಕನ್ಯೆಯರಿಗೂ ಕೂಡ ಒಳ್ಳೆಯದಾಗುತ್ತದೆ ಎನ್ನುವುದು ನಮ್ಮ ಹಿರಿಯರ ಒಂದು ವಾಡಿಕೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಭೀಮನ ಅಮಾವಾಸ್ಯೆಯ ಶುಭಾಶಯಗಳನ್ನ ತಿಳಿಸ್ತಾ ಈ ವರ್ಷ ನಾಲ್ಕನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ ಬರ್ತಾ ಇದೆ. ಹಾಗಾಗಿ ಎಲ್ಲ ಮುತ್ತೈದೆಯರು, ಎಲ್ಲ ಮಹಿಳೆಯರು ಹಾಗೂ ಕನ್ಯೆಯರು ಕೂಡ ಈ ಒಂದು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಿ ರುದ್ರದೇವರಾದ ಶಿವ ಹಾಗೂ ಪಾರ್ವತಿಯ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಸ್ನೇಹಿತರೆ. ನಮಸ್ಕಾರ.